ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my channel. ಇವತ್ತೊಂದು ನಾನು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗಿದ್ದೇನೆ. ಇವತ್ತು ನಾನೊಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ, ಕ್ರಿಸ್ಮಸ್ಸಿಗೆ ಅಂತ ಒಂದು ರೆಸಿಪಿ. ಕ್ರಿಸ್ಮಸ್ ಕೂಡ ಹತ್ರ ಬರ್ತಾ ಇದೆ ನೋಡಿ. ಇವತ್ತು ನನ್ನ ರೆಸಿಪಿ ಇದು ಕುಸ್ವಾರ್ ಮಾಡ್ತಾ ಇದ್ದೇನೆ. ಇದು ಮಾರ್ಬಲ್ ಬಾಲ್ಸ್ ಅಂತ ಹೇಳ್ತಾರೆ, ಅಕ್ಕಿ ಲಾಡು, ತುಂಬ ಗಟ್ಟಿಯಾಗಿರ್ತದೆ. ಗುಳಿಯೋ ಅಂತ ಹೇಳ್ತಾರೆ ಕೊಂಕಣಿಯಲ್ಲಿ. ಇದು ನಮಗೆ ಕ್ರಿಸ್ಮಸ್ ಟೈಮಲ್ಲಿ ಹೊರಗಡೆ ತಗೊಂಡ್ರೆ 8 ರುಪೀಸ್ ತನಕ ಉಂಟು ಇದರದ್ದು ಚಾರ್ಜ್. ಇದರಲ್ಲಿ ಸಣ್ಣ ಪ್ಯಾಕೆಟ್ ಆದ್ರೆ ಒಂದು 4 ಪ್ಯಾಕೆಟ್ ಅಷ್ಟು ಇದರಲ್ಲಿ ಉಂಟು, ಒಂದು ದೊಡ್ಡ ಪ್ಯಾಕೆಟ್ ಆದ್ರೆ 2 ಪ್ಯಾಕೆಟ್ ಅಷ್ಟು ಇದರಲ್ಲಿ ಉಂಟು. ಇದಕ್ಕೆ ನಾನು ಕೇವಲ 500 ಗ್ರಾಮ್ ಅಕ್ಕಿ ಪೌಡರ್ ಅನ್ನ ತಕೊಂಡು ಅದರಲ್ಲಿ ಕೇವಲ ನಾನು 2 ಕಪ್ ಮಾತ್ರ ಯೂಸ್ ಮಾಡಿರುವಂತದ್ದು. 2 ಕಪ್ಪಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ತುಂಬಾ ಚೆನ್ನಾಗಾಗಿದೆ. ಹೊರಗಡೆ ಹೇಗೆ ಸಿಗ್ತದೆ ಅದೇ ರೀತಿಯಾಗಿ ಆಗಿದೆ. ನೀವು ನಾನು ಹೇಗೆ ಮಾಡುದಂತ ತೋರಿಸ್ಕೊಡ್ತೇನೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡ್ಬೋದು. ಕ್ರಿಸ್ಮಸ್ಸಿಗೆಲ್ಲ ಹೊರಗಿಂದ ತಂದ್ರೆ ತುಂಬಾ ಕಾಸ್ಟ್ಲಿ ಕೂಡ ಆಗ್ತದೆ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಓಕೆ ಫ್ರೆಂಡ್ಸ್, ಇವಾಗ ಇದು ಹೇಗೆ ಮಾಡುದಂತ ತೋರಿಸ್ಕೊಡ್ತೇನೆ.
ಓಕೆ, ಇವಾಗ ನಾನು ಗುಳಿಯೋ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಇಲ್ಲಿ ನಾನು ರೈಸ್ ಪೌಡರ್, ರೈಸ್ ಫ್ಲೋರ್, ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. 500 ಗ್ರಾಮಷ್ಟು ಉಂಟು ಈ ಪ್ಯಾಕೆಟಲ್ಲಿ. ಒಂದು ಸಣ್ಣ ಬೌಲ್ ತಗೊಂಡಿದ್ದೇನೆ. ಈ ಬೌಲ್ಗೆ ಒಂದು 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಬೇಕು. ಈ ಕಪ್ಪಲ್ಲಿ ನಾನು ಫುಲ್ ಹಾಕಲಿಲ್ಲ ನೋಡಿ, 250 ml ಉಂಟು ಈ ಕಪ್ಪು. ಇದರಲ್ಲಿ ನಾನು ಫುಲ್ ಹಾಕಲಿಲ್ಲ, ಸ್ವಲ್ಪ ಒಂದು ಫುಲ್ ಆಗುವಷ್ಟು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ನಾನು 2 ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೇನೆ ನೋಡಿ, 2 ಕಪ್ಪಷ್ಟು ತಗೊಳ್ಬೇಕು. ಅಕ್ಕಿ ಹಿಟ್ಟು ನಿಮಗೆ ಯಾವುದು ಕಂಪನಿದು ಕೂಡ ತಗೊಳ್ಬೋದು, ಅಥವಾ ಮನೆಯಲ್ಲಿ ಕೂಡ ಅಕ್ಕಿಯನ್ನು ಪೌಡರ್ ಮಾಡ್ಬೋದು, ಈಸಿ ಆಗ್ತದೆ. ನಾನು ಮಾತ್ರ ಕಷ್ಟ ಆಗ್ತದಂತ ಈ ರೀತಿಯಾಗಿ ಮಾಡೋದು ಈಸಿ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಇದು ಏಲಕ್ಕಿ ಪೌಡರ್, ಫ್ಲೇವರ್ಗೆ ತುಂಬ ಚೆಂದ ಆಗ್ತದೆ ಏಲಕ್ಕಿ ಪೌಡರನ್ನು ಆ್ಯಡ್ ಮಾಡಿದರೆ. ಹಾಗೆ ಇದು ಕೊಕೊನಟ್ ಇದು ಜ್ಯೂಸ್, ಅಂದರೆ ಕಾಯಿದು ಹಾಲು. ನಾನು ಅರ್ಧ ಕಾಯಿಯನ್ನು ಎಂತ ಹೇಳ್ತಾರೆ, ಅರ್ಧ ಕಾಯಿಯನ್ನು ಗ್ರೈಂಡ್ ಮಾಡಿ ಅದರ ಜ್ಯೂಸನ್ನು ಹಾಕ್ತಾ ಇದ್ದೇನೆ. ಕಂಪ್ಲೀಟ್ ಜ್ಯೂಸ್ ಹಾಕಲಿಲ್ಲ ನಾನು, ಸ್ವಲ್ಪ ಹಾಕಿದ್ದೇನೆ, ದಪ್ಪದಲ್ಲಿ ಮಾಡ್ಕೊಂಡಿದ್ದೇನೆ. ಈ ರೀತಿಯಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ ಆದ ನಂತರ ನಾನು ಬೆಲ್ಲ ತಗೊಂಡಿದ್ದೇನೆ. 125 ml ಕಪ್ಪಲ್ಲಿ, ಸಣ್ಣ ಕಪ್ಪಲ್ಲಿ. ಇದು ವಾಲೆ ಬೆಲ್ಲ ಅಂತ ಹೇಳ್ತಾರಲ್ವ, ಅದು. ನಿಮಗೆ ಬೇಕಾದರೆ ನಾರ್ಮಲ್ ಬೆಲ್ಲ ಸಿಗ್ತದಲ್ವ, ಅದು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ಈ ಬೆಲ್ಲವನ್ನು ಯೂಸ್ ಮಾಡಿರುವಂಥದ್ದು. ಇವಾಗ ನಾನು ಸ್ವಲ್ಪ ಒಂದು ನೋಡಿ ಹೇಗೆ ದಪ್ಪ ಉಂಟಾ ಹೇಗೆ ನೋಡಿ ನಾನು ಪುನೊಮ್ಮೆ ಸ್ವಲ್ಪ ಕಾಯಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಕಾಯಿ ಹಾಲನ್ನು ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾವುದು ಕೂಡ ಸ್ಟೆಪ್ ಮಿಸ್ ಮಾಡಬೇಡಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಸಾಫ್ಟ್ ಆಗ್ತದೆ ಮಿಕ್ಸ್ ಮಾಡಿದ ಮೇಲೆ. ಓಕೆ, ಇವಾಗ ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಟ್ಟಿ ಗಟ್ಟಿ ಏನಿರಬಾರ್ದು, ಗಂಟು ಗಂಟೆಲ್ಲ ಸ್ವಲ್ಪ ಗಂಟು ಗಂಟಾಗಿ ಆದರೆ ನಿಮಗೆ ಲಡ್ಡು ಮಾಡ್ಕೊಳ್ಳಿಕ್ಕೆ ಸಹ ಕಷ್ಟ ಆಗ್ತದೆ. ಚೆನ್ನಾಗಿ ಈ ಚಪಾತಿಗೆ ಹೇಗೆ ನಾವು ಮಿಕ್ಸ್ ಮಾಡ್ಕೊಳ್ತೇವಲ್ಲ, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಇವಾಗ ಮಿಕ್ಸ್ ಮಾಡಿ ಆಗಿದೆ. ಚೆನ್ನಾಗಿ ಸಾಫ್ಟಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಇವಾಗ ಸಣ್ಣ ಸಣ್ಣ ಲಡ್ಡು ಮಾಡಬೇಕು. ನಾನು ತೋರಿಸ್ಕೊಡ್ತಾ ಇದ್ದೇನೆ ನೋಡಿ, ಇದೇ ರೀತಿಯಾಗಿ ಸೇಮ್ ಸೈಜಲ್ಲಿ ಸಣ್ಣ ಸಣ್ಣ ಗುಳಿಯೋ ಅಂತ ಹೇಳ್ತಾರಲ್ವ, ಅಂದರೆ ಅದು ತುಂಬ ಸಣ್ಣ ಸಣ್ಣ ಆಗಿರಬೇಕು. ತುಂಬ ಸಣ್ಣ ಸಣ್ಣದರಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಅದು ಫ್ರೈ ಮಾಡುವಾಗ ಸ್ವಲ್ಪ ಒಡಿತದೆ. ಹಾಗಾಗಿ ಸಾಫ್ಟಲ್ಲಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು. ನಿಮಗೆ ತುಂಬ ಈಸಿಯಾಗಿ ಆಗುವ ಒಂದು ರೆಸಿಪಿ ಅಂತ ಹೇಳ್ಬೋದು, ಕುಸ್ವಾರ್ ಅಂತ ಹೇಳ್ಬೋದು. ಇದು ಕಷ್ಟ ಆಗೋದಿಲ್ಲ. ಕೆಲವರೆಲ್ಲ ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ಈ ಅಕ್ಕಿಯನ್ನು ಕಡಿದು ಅದನ್ನು ಬಾಯ್ಲ್ ಮಾಡಿ, ತುಂಬ ಲಾಂಗ್ ಪ್ರೊಸೀಜರ್ ಉಂಟು. ಆದರೆ ಇದು ತುಂಬ ಈಸಿ ಮೆಥಡ್. ನಮ್ಮ ಮನೇಲಿ ಎಲ್ಲರಿಗೂ ಇದು ಇಷ್ಟ ಕೂಡ ಆಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಇಲ್ಲಿ ಇವಾಗ ನಾನು ಕಂಪ್ಲೀಟಾಗಿ ಎಲ್ಲ ಲಡ್ಡುವನ್ನು ಮಾಡ್ಕೊಂಡಿದ್ದೇನೆ. ಸಣ್ಣ ಸಣ್ಣದಾಗಿ ಸೇಮ್ ಸೈಜಲ್ಲಿ ಮಾಡ್ಕೊಂಡಿದ್ದೇನೆ. ಇದೇ ರೀತಿಯಾಗಿ ಲಡ್ಡುವನ್ನು ಮಾಡಬೇಕು. ಇವಾಗ ಇದನ್ನು ಎಣ್ಣೆಗೆ ಬಿಡಬೇಕು. ಅದು ಯಾವ ರೀತಿ ಅಂತ ನಾನಿವಾಗ ನಿಮಗೆ ತೋರಿಸ್ಕೊಡ್ತೇನೆ. ಇವಾಗ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದು ಬಣಲೆಯನ್ನು ಇಟ್ಟಿದ್ದೇನೆ, ಪಾತ್ರೆಯನ್ನು. ಅದಕ್ಕೆ ನಾನು ಆಯಿಲನ್ನು ಹಾಕ್ತಾ ಇದ್ದೇನೆ. ತುಂಬ ಆಯಿಲಲ್ಲಿ ಫ್ರೈ ಮಾಡಬೇಕಂತ ಇಲ್ಲ, ಸ್ವಲ್ಪ ಆಯಿಲ್ ತಗೊಂಡ್ರೂ ಆಗ್ತದೆ. ನಾನು ಹಾಗಾಗಿ ಹೆಚ್ಚು ಆಯಿಲ್ ತಗೊಳ್ಳಿಲ್ಲ, ಸ್ವಲ್ಪ ಆಯಿಲನ್ನು ಸೇರಿಸ್ತಾ ಇದ್ದೇನೆ. ಇದು ಕೊಕೊನಟ್ ಆಯಿಲಲ್ಲಿ ಕೂಡ ಮಾಡ್ಬೋದು, ಅಥವಾ ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲಲ್ಲಿ ಕೂಡ ಮಾಡ್ಬೋದು, ಚೆನ್ನಾಗಾಗ್ತದೆ. ನಾನಿಲ್ಲಿ ಫಸ್ಟ್ ಒಂದೊಂದಾಗಿಯೇ ಬಿಟ್ಕೊಳ್ತಿದ್ದೇನೆ, ಅದು ಅಂಟ್ಕೊಳ್ತದಂತ. ಆದರೆ ಅದು ಹಾಗೇನು ಅಂಟ್ಕೊಳ್ಳೋದಿಲ್ಲ, ಆದರೂ ಕೂಡ ಒಂದು ಸೇಫರ್ ಸೈಡಲ್ಲಿ ಒಂದೊಂದಾಗಿ ಇದು ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ನೀವು ಮೆಲ್ಲ ಎಣ್ಣೆಗೆ ಬಿಟ್ಕೊಂಡ್ರೆ ಆಯಿತು. ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಅದು ಬೇಗ ಕರಸ್ತದಲ್ವ, ಚೆನ್ನಾಗಿ ಅದು ಒಳಗಿಂದ ಫ್ರೈ ಆಗಬೇಕು. ಇಲ್ಲಾಂದರೆ ಒಳಗಿಂದ ಸ್ವಲ್ಪ ಹಸಿ ಹಸಿ ಥರ ಇರ್ತದಲ್ವ, ಹಾಗೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಿವಾಗ ಲೈಟಲ್ಲಿ ಕಲರ್ ಬ್ರೌನ್ ಆಗ್ತಾ ಬಂದಿದೆ. ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆದಮೇಲೆ ಇದನ್ನು ತೆಗೆದರೆ ಆಯಿತು. ಗ್ಯಾಸನ್ನು ಆದಷ್ಟು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಇದಿವಾಗ ಲೈಟಲ್ಲಿ ಕಲರ್ ಚೇಂಜ್ ಆಗ್ತಾ ಬಂದಿದೆ. ಬ್ರೌನ್ ಕಲರ್ಗೆ ಟರ್ನ್ ಆದಮೇಲೆ ಚೆನ್ನಾಗಿ ಫ್ರೈ ಮಾಡಿ ತೆಗೆದ್ರೆ ಆಯಿತು. ಇವಾಗ ನೋಡಿ, ಇದು ಈಗ ಬ್ರೌನ್ ಕಲರಿಗೆ ಟರ್ನ್ ಆಗಿದೆ. ನಾನು ಇದನ್ನು ಸ್ವಲ್ಪ ವಿಡಿಯೋವನ್ನು ಕಟ್ ಕಟ್ ಮಾಡಿ ಮಾಡಿರುವಂಥದ್ದು. ಲಾಂಗ್ ವಿಡಿಯೋ ಮಾಡಿದರೂ ಕೂಡ ನೋಡುವಾಗ ಬೋರ್ ಆಗ್ತದಂತ. ಸೊ ಇವಾಗ ಎಷ್ಟು ಚೆನ್ನಾಗಿ ಗುಳಿಯೋ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಟೇಸ್ಟಿಯಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಯೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂತ ಗಟ್ಟಿ ಗಟ್ಟಿಯಾಗಿರ್ತದೆ ಇದು. ತುಂಬ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you for watching. Take care. Bye.